ಇವತ್ತು ಒಳ್ಳೆ ವಾತಾವರಣ ಇದೆ. ಸುಮಾರು ಎರಡು ಲಕ್ಷ ನಲವತ್ತು ಸಾವಿರ ಮತದಾರರಿಗೆ ಇವತ್ತು ನಮ್ಗೆ ಒಳ್ಳೆ ನಿರೀಕ್ಷೆ ಇದೆ. ಹೊಸಕೋಟೆ ತಾಲೂಕಿನ ಮತದಾರ ಪ್ರಭುಗಳು ಇವತ್ತು ಕಾಂಗ್ರೆಸ್ ಪಕ್ಷದ ಪ್ರಗತಿಪರವಾದಂತಹ ಕೆಲಸಗಳನ್ನ ನೋಡಿ, ನಮ್ಮ ಒಂದು ಭಾಗಿಗಳನ್ನ, ಗ್ಯಾರಂಟಿ ಕಾರ್ಯಕ್ರಮಗಳನ್ನ ಮೆಚ್ಚಿ ದೊಡ್ಡ ಸಂಖ್ಯೆಯಲ್ಲಿ ನಮಗೆ ಮತ ಕೊಟ್ಟಿ ರಕ್ಷಾರಾಮಯ್ಯನವರಿಗೆ ಆಶೀರ್ವಾದ ಮಾಡಿ ಅವ್ರನ್ನ ಜಯಶಾಲಿಯಾಗಿ ಮಾಡ್ತಾರಂತ ಸಂಪೂರ್ಣವಾದಂತ ವಿಶ್ವಾಸ ನಮ್ಗಿದೆ. ಇವತ್ತು ನಾವು ನಮ್ಮ ಹೊಸಕೋ ಹೊಸಕೋಟೆ ತಾಲೂಕಲ್ಲಿ ಇವತ್ತು ರಕ್ಷಾರಾಮಯ್ಯನವರು ಎರಡನೇ ಬಾರಿ ಬಂದು ಇವತ್ತು ಪ್ರಚಾರ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಮೊದಲನೇ ಬಾರಿ ನಾವು ನಮ್ಮ ಹೊಸಕೋಟೆ ತಾಲೂಕಿನ ನಂದಗುಡಿ ಹೋಬಳಿ, ಜಡಗಿನಹಳ್ಳಿ ಹೋಬಳಿ ಮತ್ತೆ ನಗರ ಭಾಗಗಳಲ್ಲಿ ಇವತ್ತು ಪ್ರಚಾರ ಮಾಡಿದ್ವಿ. ಇವತ್ತು ಎರಡನೇ ಬಾರಿಗೆ ಹೊಸಕೋಟೆ ತಾಲೂಕಿನ ಸೂಲಿಬೆಲೆ ಹೋಬಳಿ ಟೌನು ಮತ್ತೆ ಅನಗೊಂಡಹಳ್ಳಿ ಹೋಬಳಿ ಈ ಭಾಗಗಳೆಲ್ಲ ಕೂಡ ಬಂದು ಬೃಹತ್ ರ್ಯಾಲಿಗಳನ್ನ ಇವತ್ತು ಅವ್ರನ್ನು ಉದ್ದೇಶಿಸಿ ಅವರ ಭಾಷಣನ ಮಾಡ್ತಾರೆ, ಅವರ ಮತಯಾಚನೆಯನ್ನ ಮಾಡ್ತಾರೆ. ಇವತ್ತೊಳ್ಳೆ ವಾತಾವರಣ ಇದೆ. ಸುಮಾರು ಎರಡು ಲಕ್ಷ ನಲವತ್ತು ಸಾವಿರ ಮತದಾರರಿಗೆ ಇವತ್ತು ನಮ್ಗೆ ಒಳ್ಳೆ ನಿರೀಕ್ಷೆ ಇದೆ. ಹೊಸಕೋಟೆ ತಾಲೂಕಿನ ಮತದಾರ ಪ್ರಭುಗಳು ಇವತ್ತು ಕಾಂಗ್ರೆಸ್ ಪಕ್ಷದ ಪ್ರಗತಿಪರವಾದಂತಹ ಕೆಲಸಗಳನ್ನ ನೋಡಿ, ನಮ್ಮ ಒಂದು ಭಾಗಿಗಳನ್ನ, ಗ್ಯಾರಂಟಿ ಕಾರ್ಯಕ್ರಮಗಳನ್ನ ಮೆಚ್ಚಿ ದೊಡ್ಡ ಸಂಖ್ಯೆಯಲ್ಲಿ ನಮಗೆ ಮತ ಕೊಟ್ಟಿ ರಕ್ಷಾರಾಮಯ್ಯನವರಿಗೆ ಆಶೀರ್ವಾದ ಮಾಡಿ ಅವ್ರನ್ನ ಜಯಶಾಲಿಯಾಗಿ ಮಾಡ್ತಾರಂತ ಸಂಪೂರ್ಣವಾದಂತ ವಿಶ್ವಾಸ ನಮ್ಗಿದೆ. ಇವತ್ತು ನೀವು ನೋಡ್ದಂಗೆ ಇವತ್ತು ಸುಮಾರು ನಮ್ಮ ದೇವನಹಳ್ಳಿ ಕ್ರಾಸ್ ಇಂದ ಹಿಡಿದು ಇಲ್ಲಿ ಸೂಲ್ಬೆಲೆಯಲ್ಲಿರ್ತಕ್ಕಂಥ ಬಸ್ ಸ್ಟ್ಯಾಂಡ್ ವರ್ಗೂನು ಕೂಡ ಸಾಗರೋಪಾದಿಯಲ್ಲಿ ಇವತ್ತು ಜನರು ಇವತ್ತು ನಡ್ಕೊಂಡು ಬಂದು ಪಾದಯಾತ್ರೆಯಲ್ಲಿ ಭಾಗವಹಿಸಿ ಇವತ್ತು ಅವ್ರಿಗೆ ಆಶೀರ್ವಾದ ಮಾಡಿದ್ದಾರೆ. ನಮ್ಮ ನಿರೀಕ್ಷೆಗೂ ಕೂಡ ಮೀರಿ ಇವತ್ತು ಜನ ಬೆಂಬಲ ಅವರ ಪರವಾಗಿದೆ. ನೂರಕ್ಕೆ ನೂರು ಇಪ್ಪತ್ತಾರನೇ ತಾರೀಕಾಗಂತ ಒಂದು ಮತದಾನದಲ್ಲಿ ಅವ್ರಿಗೊಳ್ಳೆ ಬಹುಮತ ಸಿಗುತ್ತೆ ಅನ್ನೋ ವಿಶ್ವಾಸ ನಮ್ಗಿದೆ.